ಹಿಂದಿನ ವಿಡಿಯೋದಲ್ಲಿ ನಾವು ಶ್ರೀರಾಮ ತಾಟಕಿಯನ್ನು ಸಂಹಾರ ಮಾಡಿದ್ದು, ಮಾರೀಚ ಸುಬಾಹುವಿನಿಂದ ವಿಶ್ವಾಮಿತ್ರರ ಯಜ್ಞವನ್ನು ರಕ್ಷಣೆ ಮಾಡಿದ್ದನ್ನು ನೋಡಿದ್ವಿ. ಆ ವಿಡಿಯೋ ನೀವಿನ್ನೂ ನೋಡಿಲ್ಲ ಅಂತಂದ್ರೆ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ದಯವಿಟ್ಟು ನೋಡಿ. ಈಗ ಮುಂದೆ ವಿಶ್ವಾಮಿತ್ರರು ಶ್ರೀರಾಮನಿಗೆ ಹೇಳ್ತಾರೆ, ನಾವೆಲ್ಲ ಇಲ್ಲಿಂದ ಮಿಥಿಲಾ ನಗರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿನ ರಾಜನಾದ ಜನಕ ಒಂದು ದೊಡ್ಡ ಯಜ್ಞ ಮಾಡ್ತಾ ಇದ್ದಾನೆ. ಅಲ್ಲದೆ ಅವನ ಬಳಿ ವಂಶ ಪಾರಂಪರ್ಯವಾಗಿ ಬಂದಿರೋ ಸಾಕ್ಷಾತ್ ಪರಮೇಶ್ವರನ ಧನಸ್ಸಿದೆ. ಹೀಗೆ ಹೋದ್ರೆ ಅದನ್ನ ನೋಡೋ ಭಾಗ್ಯನೂ ಸಿಗುತ್ತೆ, ನೀನು ನಮ್ಮ ಜೊತೆ ಬಾ ಅಂತಾರೆ. ಶ್ರೀರಾಮನೂ ಒಪ್ಕೋತಾನೆ. ಅಲ್ಲಿಂದ ಹೊರಟು ಮಿಥಿಲಾ ಸಮೀಪಕ್ಕೆ ಬಂದಾಗ ಒಂದು ಆಶ್ರಮ ಬರುತ್ತೆ. ಇಲ್ಲಿ ಎರಡು ಕಥೆಗಳು ಬರ್ತವೆ. ಒಂದು ವಿಶ್ವಾಮಿತ್ರರ ಹಿಂದಿನ ಜೀವನದ ಕಥೆ, ಇನ್ನೊಂದು ಅಹಲ್ಯೆಯ ಕಥೆ. ಮೊದಲು ವಿಶ್ವಾಮಿತ್ರರ ಹಿಂದಿನ ಕಥೆ ನೋಡೋಣ. ವಿಶ್ವಾಮಿತ್ರರು ಹುಟ್ಟಿದ್ದು ಕ್ಷತ್ರಿಯ ರಾಜಮನೆತನದಲ್ಲಿ. ಅವರಿಗೆ ತಂದೆ ತಾಯಿ ಇಟ್ಟ ಹೆಸರು ಕೌಶಿಕ. ದೊಡ್ಡವನಾದ್ಮೇಲೆ ಕೌಶಿಕ ರಾಜ ಆಗ್ತಾನೆ. ಒಂದು ದಿನ ಬೇಟೆಗೋ ಅಥವಾ ಯಾವುದಕ್ಕೋ ಸೇನೆ ಸಮೇತ ಹೋಗಿರ್ತಾನೆ. ಕಾಡಲ್ಲಿ ತಿನ್ನೋಕೇನೂ ಸಿಗದೆ ಹಸಿವೆ ಆಗಿರುತ್ತೆ. ಸಮೀಪದಲ್ಲೇ ಒಂದು ಆಶ್ರಮ ಕಾಣಿಸ್ತಾ ಇದೆ ಅಂತ ಒಳಗೆ ಹೋಗ್ತಾನೆ. ಅದು ವಸಿಷ್ಠರ ಆಶ್ರಮ. ವಸಿಷ್ಠರು ಅತಿಥಿಗಳು ಬಂದಿದ್ದಾರೆ ಅಂತ ಸೇನೆ ಸಮೇತ ಎಲ್ಲರನ್ನೂ ಸ್ವಾಗತ ಮಾಡ್ತಾರೆ. ಊಟ ಮಾಡ್ಕೊಂಡು ಹೋಗಿ ಅಂತಾರೆ. ತಾವೇ ಹಣ್ಣು ಹಂಪಲು ತಿಂದು ಇರೋ ಋಷಿಗಳು ಪಾಪ ನನ್ನ ದೊಡ್ಡ ಸೇನೆಗೆ ಹೇಗೆ ಊಟಕ್ಕೆ ಹಾಕ್ತಾರೆ ಅಂತ ಬೇಡ ಋಷಿಗಳೇ ಅಂತಾನೆ. ಆದರೆ ವಸಿಷ್ಠರು ಒತ್ತಾಯ ಮಾಡ್ತಾರೆ. ರಾಜನಿಗೆ ಆಶ್ಚರ್ಯ ಆಗೋ ಹಾಗೆ ಅನೇಕ ರೀತಿಯ ಪಕ್ವಾನ್ನ ಮೃಷ್ಟಾನ್ನವನ್ನೆಲ್ಲ ಬಡಿಸ್ತಾರೆ. ಅದು ಹೇಗೆ ಅಂದರೆ, ವಸಿಷ್ಠರ ಬಳಿ ಕೇಳಿದ್ದನ್ನೆಲ್ಲ ಕೊಡೋ ಕಾಮಧೇನುವಿನ ಹಾಗಿರೋ ಶಬಲ ಅಂತ ಒಂದು ಆಕಳಿರುತ್ತೆ. ಕೌಶಿಕನ್ಗೂ ಇದು ಗೊತ್ತಾಗುತ್ತೆ. ಅರೆ, ಇಂತಹ ಅದ್ಭುತ ರತ್ನ ರಾಜರ ಹತ್ರ ಇರೋದು ಬಿಟ್ಟು ಋಷಿಗಳ ಹತ್ರ ಏನ್ ಮಾಡ್ತಾ ಇದೆ ಅಂತ, ಋಷಿಗಳೇ ಶಬಲ ನನಗೆ ಕೊಡಿ, ನಾನು ನಿಮಗೆ ಲಕ್ಷ ಸುವರ್ಣ ನಾಣ್ಯ ಕೊಡ್ತೇನೆ, ಅದನ್ನು ಕೊಡ್ತೇನೆ, ಇದನ್ನು ಕೊಡ್ತೇನೆ ಅಂತ ಬಾರ್ಗೇನ್ ಮಾಡ್ತಾ ಹೋಗ್ತಾನೆ. ವಸಿಷ್ಠರು, ನೀನು ಏನು ಕೊಟ್ಟರೂ ಆಗಲ್ಲಪ್ಪ, ನನ್ನ ನಿತ್ಯ ಪೂಜೆಗೆ ಯಜ್ಞ ಯಾಗಾದಿಗಳಿಗೆ ಶಬಲ ಬೇಕು, ಆಗಲ್ಲ ಅಂತಾರೆ. ಇವಂದು ಮೊದಲೇ ಕ್ಷತ್ರಿಯ ರಕ್ತ, ನೀವು ಕೊಡ್ದಿದ್ರೆ ಏನಾಯ್ತು, ನಾನು ಎಳ್ಕೊಂಡು ಹೋಗ್ತೇನೆ ಅಂತ ಶಬಲಾನ್ ಹಿಡಿದು ಎಳೆಯೋಕೆ ಶುರು ಮಾಡ್ತಾನೆ. ಶಬಲಾಗ್ ಸಿಟ್ಟು ಬರುತ್ತೆ. ಆಗ ಆಕೆ ದೇಹದಿಂದಲೇ ಅನೇಕ ತರಹದ ಸೈನಿಕರು ಬಂದು ಕೌಶಿಕನ್ ಸೇನೆನ್ ಸೋಲಿಸ್ಬಿಡ್ತಾರೆ. ಕೌಶಿಕನಿಗೆ ತುಂಬಾ ಬೇಜಾರಾಗುತ್ತೆ. ಕ್ಷತ್ರಿಯನಾದ ನಾನು ಕೇವಲ ಒಬ್ಬ ಋಷಿ ಕಡೆಯಿಂದ ಸೋತ್ ಹೋದ್ನಲ್ಲ ಅಂತ ಬೇಸರ ಆಗುತ್ತೆ. ಹೇಗಾದ್ರೂ ಮಾಡಿ ವಸಿಷ್ಠರನ್ನು ಸೋಲಿಸ್ಲೇಬೇಕು ಅಂತ ತಪಸ್ಸು ಮಾಡಿ ದಿವ್ಯಾಸ್ತ್ರಗಳನ್ನು ಪಡ್ಕೊಂಡು ಬಂದು ವಸಿಷ್ಠರ ಆಶ್ರಮದ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆಗ ವಸಿಷ್ಠರೊಬ್ಬರೇ ತಮ್ಮ ಬ್ರಹ್ಮದಂಡವನ್ನು ಹಿಡ್ಕೊಂಡು ಮುಂದೆ ನಿಲ್ತಾರೆ. ಎಲ್ಲ ದಿವ್ಯಾಸ್ತ್ರಗಳು ಅದರೊಳಗೆ ಹೋಗ್ಬಿಡುತ್ತವೆ.
Kaushik is shocked. ನನ್ನ ಎಲ್ಲ ದಿವ್ಯಾಸ್ತ್ರಗಳನ್ನೂ ಮೀರಿದ ಶಕ್ತಿ ಯಾವುದೋ ವಸಿಷ್ಠರ ಬಳಿ ಇದೆ ಅಂತ ಗೊತ್ತಾಗುತ್ತೆ. ಅದೇ ಶಕ್ತಿ ನನ್ನ ಬಳಿ ಇದ್ರೆ ಮಾತ್ರ ನಾನು ವಸಿಷ್ಠರನ್ನು ಸೋಲಿಸ್ಲಿಕ್ಕಾಗುತ್ತೆ ಅಂತ ಅನ್ಕೋತಾನೆ. ಯಾರೋ ಅವನಿಗೆ ಹೇಳ್ತಾರೆ, ವಸಿಷ್ಠರು ಬ್ರಹ್ಮಋಷಿ, ಅದಕ್ಕೆ ಅವರಿಗೆ ಅಷ್ಟು ಶಕ್ತಿ ಇದೆ ಅಂತ. ಸರಿ, ನಾನೂ ಬ್ರಹ್ಮಋಷಿ ಆಗ್ಬೇಕು ಅಂತ ತಪಸ್ಸು ಮಾಡೋಕ್ ಶುರು ಮಾಡ್ತಾನೆ. ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡ್ತಾನೆ. ಆಮೇಲೆ ಬ್ರಹ್ಮದೇವರು ಬಂದು ಹೇಳ್ತಾರೆ, ನೀನು ಈಗ ರಾಜಋಷಿಯಾದೆ ಅಂತ. ಕೌಶಿಕ ಹೇಳ್ತಾನೆ, ಬ್ರಹ್ಮದೇವರೇ, ನನಗೆ ರಾಜಋಷಿ ಆಗೋದಿಲ್ಲ, ನನ್ನನ್ನು ಬ್ರಹ್ಮಋಷಿ ಮಾಡಿ ಅಂತ. ಬ್ರಹ್ಮದೇವರು ಹೇಳ್ತಾರೆ, ಇಲ್ಲಪ್ಪ, ಬ್ರಹ್ಮಋಷಿ ಆಗ್ಬೇಕಂದ್ರೆ ಸಂಪೂರ್ಣ ಇಂದ್ರಿಯ ನಿಗ್ರಹ ಇರಬೇಕು. ಮನುಷ್ಯನಲ್ಲಿ ಸಹಜವಾಗಿರೋ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವು ಸ್ವಲ್ಪವೂ ಉಳಿಕೂಡ್ದು ಅಂತ. ನೀನಿನ್ನೂ ಆ ಹಂತ ತಲುಪಿಲ್ಲಪ್ಪ ಅಂತ ಹೇಳಿ ಬ್ರಹ್ಮದೇವರು ಅದೃಶ್ಯ ಆಗ್ತಾರೆ. ಕೌಶಿಕನಿಗೆ ಸ್ವಲ್ಪ ಬೇಜಾರಾಗಿರುತ್ತೆ. ಅಷ್ಟರಲ್ಲಿ ರಾಮನ ಪೂರ್ವಜನಾದ ತ್ರಿಶಂಕು ರಾಜ ಬರ್ತಾನೆ. ನಾನು ಸಜೀವನಾಗಿ ಸ್ವರ್ಗಕ್ಕೆ ಹೋಗೋಕೆ ಒಂದು ಯಜ್ಞ ಮಾಡಿ ಅಂತ ವಸಿಷ್ಠರನ್ ಬೇಡ್ಕೊಂಡೆ. ಅವರು ಇದು ಸರಿಯಲ್ಲ, ಮಾಡಲ್ಲ ಅಂದ್ರು. ನೀವು ಮಾಡ್ತೀರಾ ಅಂತ ಕೇಳ್ತಾನೆ. ಕೌಶಿಕನಿಗೆ ಮೊದ್ಲೇ ವಸಿಷ್ಠರ ಮೇಲೆ ಹೊಟ್ಟೆ ಕೆಚ್ಚಿದೆ. ಆಯ್ತು, ನಾನ್ ಮಾಡ್ತೀನಿ ಅಂತ ಅಹಂಕಾರದಿಂದ ಒಪ್ಕೋತಾನೆ. ಯಜ್ಞಾನ್ ಶುರುನೂ ಮಾಡ್ತಾನೆ. ತ್ರಿಶಂಕು ಸ್ವರ್ಗ ಏನೋ ಮುಟ್ತಾನೆ, ಆದ್ರೆ ಬಾಗಿಲಲ್ಲಿ ಸಜೀವವಾಗಿ ಸ್ವರ್ಗದ ಒಳಗ್ ಬರುವಷ್ಟು ಪುಣ್ಯ ಇವನಿಗಿಲ್ಲ ಅಂತ ಇಂದ್ರ ತಳ್ಳಿಬಿಡ್ತಾನೆ. ಮತ್ತೆ ಬೇರೆ ದಾರಿ ಕಾಣದೆ ಸ್ವರ್ಗದ ಥರನೇ ಒಂದು ಡೂಪ್ಲಿಕೇಟ್ ಸ್ವರ್ಗ ಮಾಡಿ ತ್ರಿಶಂಕು ನೀನ್ ಇಲ್ಲಿರಪ್ಪ ಅಂತ ಕೌಶಿಕ ಹೇಳ್ತಾನೆ. ಆದರೆ ಇದನ್ನೆಲ್ಲ ಮಾಡೋವಷ್ಟರಲ್ಲಿ ಅವನು ಸಂಪಾದಿಸಿದ ಸಿದ್ಧಿ, ತಪಸ್ಸು ಎಲ್ಲ ವ್ಯರ್ಥ ಆಯಿತು. ಮತ್ತೆ ತಪಸ್ಸು ಮಾಡೋಕೆ ಶುರು ಮಾಡ್ತಾನೆ. ಈ ಸರ್ತಿ ಕಠಿಣ ತಪಸ್ಸು ಮಾಡ್ತಾನೆ. ಅನೇಕ ವರ್ಷಗಳಾದ್ಮೇಲೆ ಬ್ರಹ್ಮದೇವರು ಬಂದು ನೀನು ಈಗ ಮಹರ್ಷಿಯಾದೆ ಅಂತಾರೆ. ಕೌಶಿಕ ಅಂತಾನೆ, ಬ್ರಹ್ಮದೇವರೇ, ನನ್ನನ್ನು ಮಹರ್ಷಿ ಅಲ್ಲ ಬ್ರಹ್ಮಋಷಿ ಮಾಡಿ ಅಂತ. ಬ್ರಹ್ಮದೇವರು ಇಲ್ಲಪ್ಪ, ನೀನಿನ್ನೂ ಆ ಹಂತ ತಲುಪಿಲ್ಲ ಅಂತ ಹೇಳಿ ಅದೃಶ್ಯ ಆಗ್ತಾರೆ. ಕೌಶಿಕ ಮತ್ತೆ ತಪಸ್ಸು ಶುರು ಮಾಡಿದಾಗ ಮೇನಕೆ ಬರ್ತಾಳೆ. ಮೇನಕೆಯ ಅಂದ ನೋಡಿ ತಾವು ಮಾಡ್ತಿದ್ದ ತಪಸ್ಸನ್ನೆಲ್ಲ ಮರೆತು ಸ್ವಲ್ಪ ವರ್ಷ ಮೇನಕೆ ಜೊತೆ ಇದ್ಬಿಡ್ತಾರೆ. ಎಷ್ಟೋ ವರ್ಷ ಆದ್ಮೇಲೆ ಕೌಶಿಕನಿಗೆ ನೆನಪಾಗುತ್ತೆ, ಅಯ್ಯೋ ನಾನು ಕಾಮವನ್ನು ಕಂಟ್ರೋಲ್ ಮಾಡಲಿಲ್ಲ, ನನ್ನ ತಪಸ್ಸೆಲ್ಲ ವ್ಯರ್ಥ ಆಯಿತು ಅಂತ. ಮೇನಕೆಗೆ ವಾಪಸ್ ಹೋಗೋಕೆ ಹೇಳಿ ತಾವು ಮತ್ತೆ ತಪಸ್ಸನ್ನು ಶುರು ಮಾಡ್ತಾರೆ. ಅನೇಕ ವರ್ಷಗಳ ಕಾಲ ಅವರ ಕಠಿಣ ತಪಸ್ಸು ನಡೀತಾನೇ ಇದೆ. ಈ ಸರ್ತಿ ಇಂದ್ರ ರಂಭಾನ್ ಕಳಿಸ್ತಾನೆ. ಕೌಶಿಕನಿಗೆ ತಾವು ಹಿಂದೆ ಮಾಡಿದ ತಪ್ಪು ನೆನಪಿದೆ, ಆದ್ರೆ ಈಕೆ ನನ್ನ ತಪಸ್ಸು ಹಾಳು ಮಾಡೋಕ್ ಬಂದಿದ್ದಾಳೆ ಅಂತ ಸಿಟ್ಟಿನಲ್ಲಿ ರಂಭಾಕ್ ಶಾಪ ಕೊಟ್ಬಿಡ್ತಾರೆ. ಇಮ್ಮಿಡಿಯೇಟ್ಲಿ ಅವ್ರಿಗೆ ನೆನಪಾಗುತ್ತೆ, ಅಯ್ಯೋ ನಾನು ಕಾಮವನ್ನು ಕಂಟ್ರೋಲ್ ಮಾಡದೆ ಕ್ರೋಧವನ್ ಮಾಡಲಿಲ್ಲ ಅಂತ.
ಮತ್ತೆ ತಪಸ್ಸು ವ್ಯರ್ಥ ಆಯಿತು ಅಂತ ಗೊತ್ತಾಗುತ್ತೆ. ಈ ಸರ್ತಿ ನಿರಾಹಾರ ತಪಸ್ಸಿನ ಅನುಷ್ಠಾನವನ್ನು ಶುರು ಮಾಡ್ತಾರೆ. ಎಷ್ಟೋ ವರ್ಷಗಳ ಕಾಲ ಮಾಡ್ತಾರೆ. ಆಮೇಲೆ ಒಂದು ದಿನ ಊಟ ಮಾಡಬೇಕು ಅಂತ ಇನ್ನೇನು ಊಟ ಮಾಡೋಕೆ ಶುರು ಮಾಡ್ತಾರೆ. ಆವಾಗ ಇಂದ್ರ ಬ್ರಾಹ್ಮಣ ವೇಷದಲ್ಲಿ ಬಂದು ಊಟ ಕೊಡಿ ಅಂತಾನೆ. ಇಂದ್ರ ಅನ್ಕೊಂಡಿರ್ತಾನೆ, ಇವರು ಅನೇಕ ವರ್ಷಗಳ ಕಾಲ ಊಟ ಮಾಡಿಲ್ಲ, ಊಟ ಕೇಳಿದ್ರೆ ಇವರಿಗೆ ಸಿಟ್ಟು ಬರುತ್ತೆ, ಇವರ ತಪಸ್ಸು ಮತ್ತೆ ವ್ಯರ್ಥ ಆಗುತ್ತೆ ಅಂತ. ಆದರೆ ಈ ಸರ್ತಿ ಕೌಶಿಕ ಯೋಚನೆ ಮಾಡ್ತಾನೆ, ನನ್ನ ಮನೆ ಬಾಗಿಲಿಗೆ ಅತಿಥಿ ಬಂದಿದ್ದಾರೆ, ಅವರ ಸತ್ಕಾರ ಮಾಡೋದು ನನ್ನ ಕರ್ತವ್ಯ ಅಂತ ತುಂಬ ಖುಷಿಯಿಂದ ಊಟವನ್ನು ಬ್ರಾಹ್ಮಣನಿಗೆ ಕೊಡ್ತಾರೆ. ಆವಾಗ ಬ್ರಹ್ಮದೇವರು ಬಂದು ನೀನು ಈಗ ಬ್ರಹ್ಮ ಋಷಿಯಾದೆ ಅಂತಾರೆ. ಆದರೆ ಕೌಶಿಕ ಒಪ್ಕೊಳ್ಳೋದಿಲ್ಲ. ವಸಿಷ್ಠರು ಬಂದು ನಾನು ಬ್ರಹ್ಮ ಋಷಿ ಆಗಿದ್ದೀನಿ ಅಂತ ಒಪ್ಕೊಂಡ್ರೆ ಮಾತ್ರ ನಾನು ಒಪ್ಕೋತೀನಿ ಅಂತಾನೆ. ವಸಿಷ್ಠರು ಬಂದು ಇವರ ಸಂಪೂರ್ಣ ಬೆಳವಣಿಗೆಯನ್ನ ನಾನು ನೋಡಿದ್ದೀನಿ, ಇವರು ಎಷ್ಟು ತಪಸ್ಸು ಮಾಡಿದ್ದಾರಂದ್ರೆ ತಪೋನಿಧಿಯಾಗಿದ್ದಾರೆ, ಬ್ರಹ್ಮಋಷಿಯಾಗೋಕೆ ಯೋಗ್ಯರಾಗಿದ್ದಾರೆ ಅಂತಾರೆ. ಈಗ ಕೌಶಿಕನಿಗೂ ವಸಿಷ್ಠರ ಮೇಲಿದ್ದ ಸಿಟ್ಟು, ಹೊಟ್ಟೆ ಕಿಚ್ಚು ಯಾವುದೂ ಉಳಿದಿಲ್ಲ. ತಪಸ್ಸು ಮಾಡಿ ಅವರಲ್ಲಿದ್ದ ದುರ್ಗುಣಗಳೆಲ್ಲ ಹೊರಟು ಹೋಗಿದೆ. Brahmarishi Vishwamitra ಆಗಿದ್ದಾರೆ. ಇದು ಒಬ್ಬ ಅಹಂಕಾರಿ ಕೌಶಿಕ ಅನೇಕ ವೈಫಲ್ಯಗಳನ್ನು ಎದುರಿಸಿಯೂ ತಮ್ಮ ಪ್ರಯತ್ನದಿಂದ Brahmarishi Vishwamitra ಆದ ಕಥೆ. This is an inspiring story of transformation from arrogant Kaushik to Taponidhi Vishwamitra, even after multiple failures. ಮುಂದಿನ ವಿಡಿಯೋದಲ್ಲಿ ಅಹಲ್ಯ ಕಥೆಯನ್ನು ನೋಡೋಣ. ಇದಂ ನ ಮಮ. ಜೈ ಶ್ರೀರಾಮ್. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಲೈಕ್ ಹಾಗೂ ಶೇರ್ ಮಾಡಿ, ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.